ಈ ಗುರುವಂದನೆ ಕಾರ್ಯಕ್ರಮ ನಾವು ಯಾಕೆ ಆಯೋಜಿಸ್ತಾ ಇದ್ದೀವಿ ಅಂದರೆ, ಈ ಗುರು ಪರಂಪರೆ ಅನ್ನೋದು ಎಲ್ಲೋ ಕ್ಷೀಣಿಸ್ತಾ ಇದೆ. ಆ ಗುರು ಪರಂಪರೆಯಲ್ಲೇ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಆ ಸಾಧನೆ ಹಿಂದೆ ಶಕ್ತಿಯೇ ಗುರು ಪರಂಪರೆ. ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂಥೇಳಿ ಶ್ರೀವಲ್ಲಭ ಅವರು ಅದನ್ನು ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿದಾಗ ನಾವು ಏನು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಅವ್ರು ಹೇಳಿದಾಗ, ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನು ದೇಶಕ್ಕೆ ಅರ್ಪಣೆ ಮಾಡೋದು, ಮತ್ತೊಂದು ಗುರು ಪರಂಪರೆಯನ್ನು. ಈಗ ನಮ್ಮ ದೇಶದಲ್ಲಿ ಬಹುತ್ವ ಸಂಸ್ಕೃತಿ ಇರೋ ದೇಶ, ಆ ಬಹುತ್ವ ಸಂಸ್ಕೃತಿ ನಶಿಸ್ತಾ ಇದೆ. ಏಕ ಸಂಸ್ಕೃತಿಯ ಪ್ರತಿಪಾದಕರು ಜಾಸ್ತಿ ಆಗ್ತಾ ಇದ್ದಾರೆ. ನಮಗೆ ಯಾವ ಗುರುಗಳು ನಮಗೆ ಏಕ ಸಂಸ್ಕೃತಿಯ ಪ್ರತಿಪಾದನೆಯನ್ನು ಹೇಳ್ಕೊಡ್ಲೇ ಇಲ್ಲ. ನಮಗೆ ಬಹುಸಂಸ್ಕೃತಿ ಅಂದರೆ ಎಲ್ಲವೂ ಎಲ್ಲರೂ ಎಲ್ಲವೂ ನಮ್ಮ ಜೊತೆ ಇರಬೇಕು ಅಂತ. ನಾವು ಇದಕ್ಕೆ ಮೂಲ ಕಾರಣ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಇವರೇ ಇಲ್ಲಿರೋದು. ಇವತ್ತೇನು ಈ MC square ತಂಡದಲ್ಲಿದ್ದಾರೆ, ಇವರೆಲ್ಲ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಧ್ಯೇಯವಾಕ್ಯನೇ ನೆಲ ಜಲ ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ. ನಾವು ಕಾರ್ಯಕ್ರಮ ಮಾಡೋದು ಭಾಳ ಸುಲಭ, ಆದರೆ ನೀವೆಲ್ಲ ಭಾಗಿಯಾಗಬೇಕು ಅಂದರೆ ಈ ಗುರು ಪರಂಪರೆಯ ಕಾನ್ಸೆಪ್ಟನ್ನು ತಲೆಯಲ್ಲಿ ಇಟ್ಕೊಂಡು ಎಲ್ಲ ಮಲ್ಲೇಶ್ವರದ ಪ್ರತಿ ಪಾಠಶಾಲೆಯ ಗುರುಗಳನ್ನು, ಆ ಶ್ರೇಷ್ಠರನ್ನು, ಗುರುಗಳು ಅಂದರೆ ಎಲ್ಲ ಬರೀ ಒಂದು ಶಾಲೆಗಳಲ್ಲಿ ಪಾಠ ಹೇಳ್ಕೊಟ್ಟಂಥ ಗುರುಗಳಲ್ಲ, ಆಧ್ಯಾತ್ಮಿಕವಾಗಿ ನಮಗೆ ಯಾರಾದರೂ ದಾರಿ ದೀಪ ತೋರಿಸಿದವ್ರಿಗೆ ಅವ್ರನ್ನ ನಾವು ಇಲ್ಲಿ ಸನ್ಮಾನಿಸಿದ್ದೇವೆ. ಧಾರ್ಮಿಕ ಕಾರ್ಯಕ್ರಮ ನೀವು ನೋಡಿರ್ಬೋದು, ಅಲ್ಲಿ ರಾಮಣ್ಣ ಅನ್ನೋರಿಗೆ ನಾವು ಈಗ ಸನ್ಮಾನಿಸಿದ್ದೇವೆ. ಅವರು ಶತಮಾನಗಳ ಕಾಲ ಅವರು ಆ ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ರಥವನ್ನು ಹೊರಡಿಸ್ಬೇಕಾದ್ರೆ ಅವರ ಕುಟುಂಬದವರೆಲ್ಲ ನಿಂತ್ಕೊಳ್ಳೋರು. ಆ ಪರಂಪರೆ ಕಡಿಮೆ ಆಗ್ತಾಯಿದೆ. ಯಾಕೆಂದರೆ ಕಾಡುಮಲ್ಲೇಶ್ವರದ ಒಂದು ರಥ ಹೊರಗಡೆ ಬರಬೇಕಾದ್ರೆ ಅದಕ್ಕೊಂದು ತಂಡ ಬೇಕು. ಆ ತಂಡದ ಗುರುಗಳು ರಾಮಣ್ಣ ಅವರು, ರಾಮಚಂದ್ರ ಅವರು. ಅವರು ಆ ಥರ ಎಲ್ಲ ಆಯಾಮಗಳಿಂದ ಈ ಗುರು ಪರಂಪರೆಯ ಕಾರ್ಯವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಯಾವಾಗಲೂ, ನಾವು ನಮಗೆಲ್ಲ 70-72 ವರ್ಷಗಳಾಗಿದ್ದರೂ ಸಹ ನಾವು ಯಾರು ನಮ್ಮ ಒಂದನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ರೋ, ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಹೇಳಿಕೊಟ್ರೋ, ಮಾಧ್ಯಮಿಕ ಶಾಲೆಯಲ್ಲಿ ಪಾಠ ಹೇಳಿಕೊಟ್ರೋ, ಆಮೇಲೆ ಕಾಲೇಜುಗಳಲ್ಲಿ ಪಾಠ ಹೇಳಿಕೊಟ್ಟಿದ್ದಾರೋ, ಮತ್ತು ಕ್ರೀಡೆಯಲ್ಲಿ ನಮ್ಗೆ ಯಾರು ತೊಡಗಿಸಿ ನಮ್ಮನ್ನು ಕ್ರೀಡಾ ಮನೋಭಾವ ಬೆಳೆಯೋಂಗೆ ಮಾಡಿದ್ದಾರೋ, ಆ ಎಲ್ಲ ಕ್ಷೇತ್ರದ ಗುರುಗಳನ್ನು ನಾವು ಸನ್ಮಾನಿಸಿದ್ದೇವೆ. ಇದಕ್ಕೆ ಮೂಲ ಕಾರಣ ಶ್ರೀವಲ್ಲಭ ಅವರು. ಈ ಸಂಸ್ಥೆಯನ್ನು ಭಾಳ ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ಅವ್ರಿಗೆ ಮನಸ್ತೃಪ್ತಿಯಾಗಿ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿಗೆ ಮಾಡಲಿ ಅಂಥೇಳಿ ಮಲ್ಲೇಶ್ವರಂ ಜನತೆಯ ಪರವಾಗಿ ನಾನು ಅವ್ರನ್ನ ಕೇಳ್ಕೊಳ್ತೀನಿ.
Thank you, sir.